Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ಕಾರ. ಈಗ ಕಳೆದ ವಿಧಾನಸಭಾ ಚುನಾವಣೆ ಆದಾಗ್ಲಿಂದನೂ, ರಿಸಲ್ಟ್ ಬಂದಾಗ್ಲಿಂದನೂ ನಮ್ಮ congress ಪಕ್ಷದ ಬ್ಲಾಕ್ congress ಅಧ್ಯಕ್ಷರಾದ ನೀಲಕಂಠೇಗೌಡರು ಮ್ಯಾಚ್ ಫಿಕ್ಸಿಂಗ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಿ ಜೆ ಪಿ ಪಕ್ಷದವರು ಅಷ್ಟು ಓಟ್ ತೆಗೆದಿದ್ರೆ ನಾವು ಗೆಲ್ತಾ ಇದ್ವಿ, ಇಷ್ಟು ಓಟ್ ತೆಗೆದಿದ್ರೆ ನಾವು ಗೆಲ್ತಾ ಇದ್ವಿ, ಅವ್ರು ತೆಗಿಲಿಲ್ಲ ಅದಕ್ಕೆ ಸೋತ್ವಿ. ನಿಮ್ಮ ಕೈಲಾಗ ಆಗದೆ ನಿಮ್ಮ ಕೈಯಲ್ಲಿ ಆಗದೆ ಇರೋದಕ್ಕೆ ನಮ್ಮನ್ನು ಯಾಕೆ ದೂಷಣೆ ಮಾಡ್ತೀರಾ? ನಾವು ಮಾಡಬೇಕಾಗಿತ್ತು, ಕೆಲವು ದುಡ್ಡಿಗೆ ಮಾರು ಹೋದರು. ಅದಕ್ಕೆ ನಿಮ್ಮ ನಿಮ್ಮಂಥ ರಾಜಕಾರಣಿಗಳೇ ಕಾರಣ, ದುಡ್ಡು ಕೊಟ್ಟು ಕಲಿಸಿರೋಂಥ ನಿಮ್ಮಂಥ ರಾಜಕಾರಣಿಗಳೇ ಕಾರಣ. ಯಾಕಂದರೆ ಮ್ಯಾಚ್ ಫಿಕ್ಸಿಂಗ್ ಅಂದರೆ ನಿಮ್ಮನ್ನು ನೋಡೇ ನಾವು ಮ್ಯಾಚ್ ಫಿಕ್ಸ್ ಅನ್ನೋ ಪದಕ್ಕೆ ಅರ್ಥ ತಿಳ್ಕೊಬೇಕು. ಯಾಕಂದರೆ ಎರಡು ಸಾವಿರದ ಇಸ್ವಿನಲ್ಲಿ ನೀವು ನಮ್ಮ ಅಶೋಕ್ ಕೃಷ್ಣಪ್ಪನವ್ರಿಗೆ ಪಿ ಎ ಆಗಿದ್ರಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾಗ ಪಿ ಎ ಆಗಿದ್ರಿ. ಆವಾಗಲಿಂದ ನೋಡ್ತಾ ಇದ್ದೀವಿ ನಿಮ್ಮನ್ನು. ಅವ್ರಿಗೆ ಪಾಪ ಮ್ಯಾಚ್ ಫಿಕ್ಸಿಂಗ್ ಮಾಡಿಸಿದ್ರು, ಏನೇನು ಮಾಡಿಸಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಅವರನ್ನು ಚಿಕ್ಕಬಳ್ಳಾಪುರದ ಬಾಣದ ಗುರುತಿಗೆ ಕಳಿಸ್ರಿ, ಅವ್ರ ತಲೆ ಕೆಡಿಸಿ ಅಲ್ಲಿಗೆ ಕಳಿಸಿದ್ರಿ. ಮ್ಯಾಚ್ ಫಿಕ್ಸಿಂಗ್ ಅಲ್ಲಿ ಮಾಡ್ಕೊಂಡು ಪಾಪ ಅವ್ರು ಮುಗಿಸಿ ಅಲ್ಲಿ ದುಡ್ಡು ಮಾಡ್ಕೊಂಡ್ರಿ. ಅದೇ ರೀತಿಯಾಗಿ ಮುಂದೆ ನಮ್ಮ ಪಾಪ ನಮ್ಮ ಕೊತ್ತೂರು ಮಂಜುಗೆ ಸೀಟ್ ಕೊಡಿಸ್ತೀವಿ ಅಂತ ಕೊಡಿಸ್ದಿರಾ, ಯಾರಿಗೆ ನಮ್ಮ ಅಮರೇಶ್ ಅವ್ರಿಗೆ ಟಿಕೆಟ್ ಕೊಡಿಸಿದ್ರಿ, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ರಿ, ಅದರಲ್ಲಿ ದುಡ್ಡು ಹೊಡೆದ್ರಿ, ಮ್ಯಾಚ್ ಫಿಕ್ಸಿಂಗು. ಮತ್ತು ನೀವು ಇಲ್ಲಿ ಮುಳಬಾಗಲಲ್ಲಿ ಮಾತ್ರ congress ಅಂತೀರಾ, ನಿಮ್ಮ ತಮ್ಮ ಅಲ್ಲಿ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಂತಾರೆ. ಆದರೆ ಮ್ಯಾಚ್ ಫಿಕ್ಸಿಂಗ್ ಅಂದರೆ ಕೇರ್ ಆಫ್ ಅಡ್ರೆಸ್ ನಿಮ್ಮ ಮನೆ ಅಂತಲೇ ಎಲ್ಲರಿಗೂ ಗೊತ್ತಾಗತ್ತೆ. ಅಲ್ಲದೆ ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಕೊತ್ತೂರು ಮಂಜು ಕಡೆ ಹೋಗಿ congress ಅವ್ರಿಗೆ ಏಟು ಕೊಟ್ಟು ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅಲ್ಲಿ ದುಡ್ಡು ಹೊಡ್ಕೊಂಡ್ರಿ. ಅಲ್ಲಿಗೆ ನಿಮಗೆ ಸಿದ್ಧಾಂತ ಅನ್ನೋದೇನಿಲ್ಲ, congress ಮಾತ್ರ congress ಲ್ಲೇ ಇರಬೇಕು ಅಂತ ಏನು ನಿಮಗಿಲ್ಲ. ಯಾವ ನಿಮ್ಗೆ ಎಲ್ಲಿ ದುಡ್ಡು ಬಂದರೆ, ಎಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆದರೆ ಅಲ್ಲಿಗೆ ಹೋಗೋ ಸಿದ್ಧಾಂತ ನಿಮ್ಮದು. ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ನಾಗೇಶ್ ಅವ್ರನ್ನ ಕರ್ಕೊಂಬಂದು ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಮತ್ತು ಅವ್ರಿಗೂ ಮತ್ತು ಕೊತ್ತೂರು ಮಂಜುಗೂ ತಂದಿಕ್ಕಿದ್ರಿ. ನೀವು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅವರಿಬ್ಬರಿಗೂ ಆಗದಿರ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮ್ಯಾಚ್ ಫಿಕ್ಸಿಂಗ್ ಮಾಡಿ ಅವರಿಬ್ಬರಿಗೂ ತಂದಿಕ್ಕಿದ್ರಿ. ಆ ಥರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡ್ರಿ. ಈಗ ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ನಮ್ಮ ಹತ್ರನೂ ದುಡ್ಡು ಹೊಡ್ಕೊಂಡು ನಮ್ಮ ಮುನ್ಸ್ವಾಮಿ ಅವ್ರನ್ನ ಗೆಲ್ಸ್ಕೊ ಗೆಲ್ಸ್ಕೊಟ್ರಿ. ಇರಲಿ, ಅದು ನಮ್ಗೆ ಸಂತೋಷನೇ. ಮತ್ತು ಮೊನ್ನೆ ಮೊನ್ನೆ ಏನು ಮಾಡಿದ್ರಿ, ಈ ಕ ನಿಮ್ಮ congress ಆದಿನಾರಾಯಣ ಅಭ್ಯರ್ಥಿಯನ್ನು ನಿಮ್ಮ ಕಾರಲ್ಲಿ ಕೂಡಿಸ್ಕೊಂಡು ಅವ್ರ ಫೋನ್ ಕೂಡ ಮಾತಾಡ್ಸೋಕೆ ಬಿಡ್ ಬೇರೆ ನಾಯಕರ ಹತ್ರ ಬಿಡ್ದಿರ ಅವ್ರ ಫೋನನ್ನು ಸಹ ನೀವೇ ಇಟ್ಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅವ್ರನ್ನ ಸೋಲ್ಸಿ. ಯಾಕೆ ಅವ್ರು ಗೆದ್ದರೆ ನಿಮ್ದು ನಡೆಯಲ್ಲ ಆಟ, ಅವ್ರು ಸೋತ್ರೆ ಮಾತ್ರ ನಿಮ್ದು ಇವಾಗ ಸರ್ಕಾರ ಇದೆ, ನಿಮ್ಮ ಕೆಲಸಗಳು ನಡೆಯುತ್ತೆ ಅಂತ. ಮ್ಯಾಚ್ ಫಿಕ್ಸಿಂಗ್ ಅಂದರೆ ನೀಲಕಂಠೇಗೌಡರು, ನೀಲಕಂಠೇಗೌಡರು ಅಂದರೆ ಮ್ಯಾಚ್ ಫಿಕ್ಸ್ ಅನ್ನೋದನ್ನು ನೀವು ತೋರಿಸ್ಕೊಂಡು ಎಲ್ಲರಿಗೂ ಇದು ಜಗತ್ ಜಾಹೀರಾದಂಥ ವಿಷಯ. ದಯವಿಟ್ಟು ಇನ್ನೊಂದು ಬಾರಿ ನಮ್ಮ ಅಭ್ಯರ್ಥಿಯ ಬಗ್ಗೆ ಆಗಲಿ, ನಮ್ಮ ಪಕ್ಷದ ಬಗ್ಗೆ ಆಗಲಿ ಮ್ಯಾಚ್ ಫಿಕ್ಸಿಂಗ್ ಅನ್ನೋ ನಿಮ್ಮ ಬಾಯಲ್ಲಿ ಬಂದರೆ ನಾವು ಉಗ್ರವಾಗಿ ನಿಮಗೆ ತಿರುಗೇಟು ಯಾವ ರೀತಿ ಕೊಡಬೇಕು ಅಂತ ನಮ್ಗೆ ತಿಳಿದಿದೆ. ದಯವಿಟ್ಟು ಇನ್ನೊಂದು ಸತಿ ಆ ಥರ ಮಾತಾಡಬೇಡಿ, ನೀವು ಹಿರಿಯರಿದ್ದೀರ.
ನಮ್ಮ ಈ ಮ್ಯಾಚ್ ಫಿಕ್ಸಿಂಗ್ ವಿಷಯಕ್ಕೆ ನಮ್ಮ ನಮ್ಮ ಅಭ್ಯರ್ಥಿ ಆಂಜನೇಯ ದೇವಸ್ಥಾನದಲ್ಲಿ ಅವ್ರ ಅಮ್ಮನ ಮೇಲೆ ಆಣೆ ಇಟ್ಟು ಆಣೆ ಇಟ್ಟು ಹೇಳಿದ್ರು, ಈ ಥರ ಏನು ನಾವು ಮಾಡ್ಕೊಂಡಿಲ್ಲ ಅಂತ. ಆದರೂ ನೀವು ಅಂತೀನಿ ಅಂತೀನಿ ಅಂತಂದರೆ ಆ ಆಂಜನೇಯ ಸ್ವಾಮಿನೇ ನಿಮ್ಮನ್ನು ನೋಡ್ಕೊತಾನೆ. ಮತ್ತು ಇನ್ನೊಂದು ದಿವಸ ದಯವಿಟ್ಟು ನಮ್ಮ ಪಕ್ಷದ ತಂಟೆಗೆ ದಯವಿಟ್ಟು ಈ ಥರ ಕ್ಷುಲ್ಲಕ ವಿಷಯಗಳನ್ನು ಹೇಳ್ಕೊಳ್ತಾ ನಮ್ಮ ಪಕ್ಷದ ಬಗ್ಗೆ ಹೇಳ್ಕೊಂಡು ತಿರುಗಾಡಬೇಡ ಅಂತ ಈ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.